ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಆತ್ಮಾವಲೋಕನಕ್ಕೆ ದಿನದ ಶುಭಾರಂಭ. ಹೊಸ ಅವಕಾಶಗಳು ಸ್ವೀಕರಿಸಲು ಸಿದ್ಧವಾಗಿರಿ. ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಯಶಸ್ಸಿದೆ. ಉದ್ಯೋಗಿಗಳಿಗೆ ಭರ್ಜರಿ ಸುದ್ದಿಗಳು ದೊರೆಯಬಹುದು. ಶಾಂತವಾಗಿರಿ. ಇತರರನ್ನು ನೋಯಿಸುವ ಮಾತುಗಳನ್ನು ತಪ್ಪಿಸಿ. ವೃಷಭ ರಾಶಿ. ವೈವಾಹಿಕ ಸಂಬಂಧದಲ್ಲಿ ಸಣ್ಣ ಸಮಸ್ಯೆಗಳು ಉಂಟಾಗಬಹುದು. ಸಂವಹನವನ್ನ ಸುಧಾರಿಸಲು ಪ್ರಯತ್ನಿಸಿ. ಮಿಥುನ ರಾಶಿ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಸಿಗಬಹುದು. ಸಹೋದ್ಯೋಗಿಗಳ ಸಹಕಾರಕ್ಕೆ ಧನ್ಯವಾದ ಹೇಳಿ. ಕಟಕ ರಾಶಿ. ಕುಟುಂಬದಲ್ಲಿ ಶಾಂತಿಯನ್ನು ಕಾಪಾಡಲು ಪ್ರಯತ್ನ ನಡೆಸಿ. ದೈಹಿಕ ಆರೋಗ್ಯವನ್ನು ಗಮನಿಸಿಕೊಳ್ಳಿ. ಸಿಂಹರಾಶಿ. ವಿದೇಶಿ ಪ್ರಯಾಣ ಅಥವಾ ಉದ್ಯೋಗ ಸಂಬಂಧಿ ಉತ್ತಮ ಸುದ್ದಿ ಬರುತ್ತದೆ. ಆರ್ಥಿಕ ಯೋಜನೆಗಳು ಯಶಸ್ಸು ಕಾಣುತ್ತವೆ. ಕನ್ಯಾ ರಾಶಿ. ನಂಬಿಕೆ ಇರುವ ವ್ಯಕ್ತಿಗಳ ಜೊತೆ ಚರ್ಚೆ ಮಾಡಿ. ಹೊಸ ಸಂಬಂಧಗಳಲ್ಲಿ ಜಾಗರೂಕತೆಯಾಗಿರಿ. ತುಲಾ ರಾಶಿ. ಕಾರ್ಯಕ್ಷೇತ್ರದಲ್ಲಿ ಒತ್ತಡ ಹೆಚ್ಚಾಗಬಹುದು, ಆದರೆ ಸಮರ್ಥ ನಿರ್ವಹಣೆಯಿಂದ ಸವಾಲುಗಳನ್ನು ಹಾದು ಹೋಗಬಹುದು. ವೃಶ್ಚಿಕ ರಾಶಿ. ನೂತನ ಕಾರ್ಯ ಆರಂಭಗಳಿಗೆ ಉತ್ತಮ ಸಮಯ. ಕುಟುಂಬದೊಂದಿಗೆ ಸಂತೋಷಭರಿತ ಕ್ಷಣಗಳನ್ನು ಕಳೆಯುತ್ತೀರಿ. ಧನುಸ್ಸು ರಾಶಿ. ಆರ್ಥಿಕ ಪರಿಸ್ಥಿತಿಯಲ್ಲಿ ಚಿಂತನೆ ಉಂಟಾಗಬಹುದು, ಆದರೆ ನಿರಂತರ ಪ್ರಯತ್ನದಿಂದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಮಕರ ರಾಶಿ. ಸ್ನೇಹಿತರಿಂದ ಸಹಾಯ ಸಿಗುತ್ತದೆ. ದೈಹಿಕ ಆರೋಗ್ಯ ಕಡೆಗಣಿಸಬೇಡಿ. ಕುಂಭರಾಶಿ. ವೈವಾಹಿಕ ಸಂಬಂಧದಲ್ಲಿ ಹಸಿವಾದ ಸಂವಹನದ ಅಗತ್ಯತೆ ಇದೆ. ಹೊಸ ಯೋಜನೆಗಳ ಕಡೆಗೆ ಗಮನ ಹರಿಸಿ. ಕೊನೆಯದಾಗಿ ಮೀನರಾಶಿ. ಸಂಬಂಧಗಳಲ್ಲಿ ಸ್ಪಷ್ಟತೆ ಇರಲಿ. ದಿನದ ಅಂತ್ಯಕ್ಕೆ ಸಂತೋಷದ ಸುದ್ದಿ ಕೇಳುತ್ತೀರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.